ಸರ್ವರಿಗೂ ಶುಭ ಮುಂಜಾನೆಯ ನಮನಗಳು. ಸರ್ವಜ್ಞನೆಂಬುವನು ಗರ್ವದಿಂದಾದವನೇ, ಸರ್ವರೊಳು ಒಂದೊಂದು ನುಡಿಗಲಿತು ವಿದ್ಯೆಯ ಪರ್ವತವೇ ಆದ ಸರ್ವಜ್ಞ ಎಂದು ಹೇಳಿದ ತ್ರಿಪದಿ ಬ್ರಹ್ಮ ಸರ್ವಜ್ಞರ ಜನ್ಮದಿನದಂದು ತಮ್ಮೆಲ್ಲರಿಗೂ ಶುಭಾಶಯಗಳನ್ನು ಕೋರುತ್ತಾ ಸರ್ವಜ್ಞರ ಕುರಿತು ಒಂದೆರಡು ಮಾತನಾಡಲು ಬಯಸುತ್ತೇನೆ. ಸರ್ವಜ್ಞರು ಹಾವೇರಿ ಜಿಲ್ಲೆ ಅಂಬಲೂರು ಗ್ರಾಮದಲ್ಲಿ ಬಸವರಸ ಕುಂಬಾರಮಾಳೆ ದಂಪತಿಗಳ ಮಗನಾಗಿ ಜನಿಸಿದರು. ಇವರ ಸಾಕು ತಾಯಿ ಮಲ್ಲಕ್ಕ. ಸರ್ವಜ್ಞರ ಮೂಲನಾಮವು ಪುಷ್ಪದತ್ತ. ಕಾಶಿ ವಿಶ್ವನಾಥರ ಮಹಾಪ್ರಸಾದವಾಗಿ ಜನಿಸಿದ ಪುಷ್ಪದತ್ತ ತಂದೆ ತಾಯಿಗಳಿಂದ ಅಗಲಿ ಪುಣ್ಯಕ್ಷೇತ್ರಗಳಿಗೆ, ಗುರುಮಠಗಳಿಗೆ ಭೇಟಿ ನೀಡಿ ಜ್ಞಾನಾರ್ಜನೆ ಮಾಡಿದನು. ಸರ್ವಜ್ಞ ಎಂದರೆ ಎಲ್ಲವನ್ನೂ ಅರಿತವನು ಎಂದರ್ಥ. ಇವರು ರಚಿಸಿದ ತ್ರಿಪದಿಗಳು ಅಸಂಖ್ಯ.
ಇವರೊಬ್ಬ ಆಶುಕವಿಯಾಗಿದ್ದರಿಂದ ಎಷ್ಟೋ ಕವನಗಳು ಅವರ ಸ್ಮೃತಿಯಲ್ಲಿಯೇ ಉಳಿದವು. ಇವರ ಹೆಸರಿನಲ್ಲಿ 1000 ವಚನಗಳು ಮಾತ್ರ ದಾಖಲಾಗಿವೆ. 16ನೇ ಶತಮಾನದ ಆದಿಭಾಗದಲ್ಲಿ ಬದುಕಿದ್ದ ಸರ್ವಜ್ಞರು ತಮ್ಮ ವಚನಗಳಲ್ಲಿ ಸರಳವಾಗಿ ಹಾಗೂ ಪ್ರಾಸವಾಗಿಯೂ ತಿಳಿ ಹೇಳಿದ್ದಾರೆ. ಧನ್ಯವಾದಗಳು.